ಒಂದು ಒಳ್ಳೆ ಕೆಲಸ ಮಾಡಿರುತ್ತೋ ಅದಕ್ಕೆ ಒಂದು ಬಟ್ಟಿಡುವಂತ ಕೆಲಸ ನಮ್ಮ ಬಿಜೆಪಿ ಸರ್ಕಾರದವ್ರು ಮಾಡ್ಲಕತ್ತಾರ. ಯಾಕಪ್ಪ ಅಂದ್ರ ಅವ್ರು ಏನಂದ್ರ ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಏನು ಇಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರದವರು ಏನು ಒಂದು ಒಳ್ಳೆ ಕೆಲಸ ಮಾಡಿದ್ದಕ್ಕ ಅದನ್ನ ಪದನಾಮ ಚೇಂಜ್ ಮಾಡುವಂತ ಕೆಲಸ ಅಷ್ಟೇ ಆಗ್ಯದ ಹೊರತು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಇಲ್ಲಿ ತನಕ ಆಗಿಲ್ಲ. ಅಚ್ಚೇದೇನು ನೂರು ದಿನಗಳ ಕಾಲ ಅವ್ರಿಗೆ ಟೈಮ್ ಕೊಟ್ವಿ, ಕೋಟಾ ನೋಟ್ ತಗೊಂಡ್ ಬರ್ತೀನಿ, ಭ್ರಷ್ಟರ್ ಹಿಡಿತೀನಿ ಇವೆಲ್ಲ ಹೇಳಿದ್ರು. ಬಟ್ ಯಾವ್ದನ್ನು ಯಾರನ್ನೂ ತಗೊಂಡ್ ಬರ್ಲಿಲ್ಲ, ಭ್ರಷ್ಟರ್ ಹಿಡಿಲಿಲ್ಲ. ಅದ್ ಅದು ಆದ್ಮೇಲೂ ಅವರು ಒಂದು ಒಳ್ಳೆಯ ಒಂದು ಸ್ಥಾನವನ್ನು ತಗೊಂಡು ಬಡವರ ರೊಕ್ಕದಲ್ಲಿ ಅವರು ದೇಶ ವಿದೇಶಗಳ ಪ್ರಚಾರವನ್ನು ಮಾಡ್ಕೊಂತ ಅವ್ರು ಹೊಂಟಿದ್ದಾರೆ. ಹಿಂಗಾಗಿ ಬಡವರಿಗೆ ಯಾವುದೇ ಒಂದು ಅನಾನುಕೂಲಗಳು, ಒಂದು ಕೊರತೆಗಳು ಇರ್ಲಾರ್ದಂಗೆ ಅವ್ರು ನೋಡ್ಕೋಬೇಕಾಗಿತ್ತು. ಇಲ್ಲಿ ತನಕನೂ ಯಾವುದೋ ಒಂದು ಅವ್ರಿಗೆ ಬಡವರಿಗೆ ಒಂದು ಆಶ್ವಾಸನೆ ಆಗ್ಲಿ, ಒಂದು ಅಭಿವೃದ್ಧಿ ಕೆಲಸ ಆಗ್ಲಿ ಯಾವುದೋ ಒಂದು ಕೊಟ್ಟಿರ್ಲಿಲ್ಲ. ಈಗ ನಮ್ಮ ಸರ್ಕಾರ ಬಡವರ ಪರವಾಗಿ ಏನು ರಾಜ್ಯದಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳು ತಂದು ಬಡವರ ಪರವಾಗಿ ನಿಂತಂತ ಸರ್ಕಾರ ಅದು ಏನೇ ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಬಿಜೆಪಿಯಲ್ಲಿ ನಮ್ಮ ಮಾಡಿದಂತ ಕೆಲಸಗಳನ್ನ ಅಳಿಸ್ಕೊಳ್ತಾ ಹೋಗ್ತಾ ಇದೆ. ಆದ್ರೆ ಇತಿಹಾಸ ಹೇಳುತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಮಾಡೈತಿ ಅಂತ ಹೇಳ್ಬಿಟ್ಟು. ಅವರು ನಮ್ಮ ಕಾಂಗ್ರೆಸ್ ಪಕ್ಷ ಕಟ್ಟಿರುವಂತ ಸ್ಕೂಲಲ್ಲಿ ಬೆಳೆದು ಓದಿ ಈಗ ನಮ್ಮ ಬಿಜೆಪಿ ಸರ್ಕಾರ ಬಿಜೆಪಿ ಸರ್ಕಾರ ನಮ್ಮ ಕಾಂಗ್ರೆಸ್ ಪಕ್ಷ ಪಕ್ಷವನ್ನ ತಿರುವುಗೊಳಿಸ್ತಾ ಇದೆ. ಆದ್ರೆ ಅದಕ್ಕೆ ನಾವ್ ಯಾರು ಜಗ್ಗಲ್ಲ ಬಗ್ಗಲ್ಲ. ನಮ್ಮ ಹೋರಾಟ ನಾವು ಮಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಏನು ಒಂದು ಸಿದ್ಧಾಂತಗಳು ಇದಾವ, ಬಡವರ ಪರವಾಗಿ ಇರುವಂತ ಏನು ಒಂದು ಅನುಕೂಲಗಳನ್ನು ಮಾಡಿಕೊಟ್ಟಂತ ನಮ್ಮ ಮನಮೋಹನ್ ಸಿಂಗ್ ಅವರು ಏನ್ ನರೇಗಾ ಒಂದು ಯೋಜನೆಯನ್ನು ತಗೊಂಡ್ ಬಂದಾರ, ಏನು ಇದೇ ವಲಸೆ ಹೋಗುವಂತ ಬಡ ಕಾರ್ಮಿಕರನ್ನ ಉಳಿಸ್ಬೇಕು, ಇಲ್ಲೇ ಉಳಿಸ್ಬೇಕು, ಅವ್ರವ್ರ ಊರಲ್ಲಿ ಅವ್ರು ದುಡ್ಕೊಂಡ್ ತಿನ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಯೋಜನೆಯನ್ನ ತಗೊಂಡ್ ಬಂದಿದ್ರು. ಆದ್ರೆ ಇವರಿಗೆ ಅದನ್ನ ನೋಡಕ್ ಆಗ್ತಿಲ್ಲ. ಬಡವರ್ನ ಅವ್ರು ಚೆನ್ನಾಗಿರೋದು ಇವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ. ಬಡವರ ಬಗ್ಗೆ ಇವ್ರಿಗೆ ಕೀಳು ಹಿರಿಮೆ ಇದೆ. ಶ್ರೀಮಂತರನ್ನ ಅಬಾನಿ ಅಂದಾನಿ ಅವ್ರನ್ನಂತರ್ನ ಬೆಳೆಸ್ಬೇಕು. ನಾವು ಹೋರಾಟದಲ್ಲಿ ಇಂಥವ್ರನ್ನ ನಾವು ಅವ್ರನ್ನ ಮುಂದ್ ಹೋಗ್ಬೇಕು, ಅವ್ರೊಂದು ಸಜೆಷನ್ ಮ್ಯಾಗ ನಾವು ಸರ್ಕಾರ ನಡೆಸ್ಬೇಕಂತ ಹೇಳಿ ನೀವು ಏನಾರು ಭ್ರಮೆಯಲ್ಲಿದ್ರೆ ಮೋದಿಜಿ ಅವರೇ, ನಾವು ಅದಕ್ಕೆ ಬಗ್ಗಲ್ಲ. ನಾವು ಹೋರಾಟದಿಂದ ಸತ್ಯ ಸಹಿ ಸತ್ಯ ಶಾಂತಿ ಸಹಿಷ್ಣುತೆಯಿಂದ ನಾವು ಬದುಕಿ ಗಾಂಧಿಯವರ ಒಂದು ತತ್ವವನ್ನ ನಾವು ಅಳವಡಿಸ್ಕೊಂಡಿದೀವಿ. ಆದ್ರಿಂದ ನಾವು ಹೋರಾಟ ಮಾಡಿ ನಮ್ಮ ಗೆಲುವನ್ನ ನಾವು ಸಾಧಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಮಹಿಳಾ ಕಾಂಗ್ರೆಸ್ ಅವರಿಂದ ಪ್ರತಿಭಟನೆಯನ್ನು ಇದೊಂದು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಸಾಥ್ ಕೊಟ್ಟಿದ್ದೀರಾ, ತಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ತಮ್ಮ ಹೆಸರು ಹೇಳ್ರಿ, ತಮ್ಮ ಹೆಸರು.
ರಮೀಜಾ ನದಾಫ್, ಕುದ್ರಿ ಸಾಲೋಡ್ಗಿ, ಡಿಸ್ಟಿಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ.
ಆದ ರಮೇಶ ನದಾಫ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನರೇಗಾ ಬಚಾವ್ ಆಂದೋಲನದ ಒಂದು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಸಾಕಷ್ಟು ಆ ಮಹಿಳೆಯರು ಸೇರಿ ಈ ಒಂದು ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದ್ದೇವೆ. ಮಾನ್ಯ ಮೋದಿಜಿ ಅವರಿಗೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರ, ಮಾನ್ಯ ಮೋದಿಜಿ ಅವರಿಗೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋದ್ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್, ನಮ್ಮ ಇಂದಿರಾ ಗಾಂಧಿ, ಮನಮೋಹನ್ ಸಿಂಗ್ ಏನ್ ಮಾಡ್ಯಾರ, ಯಾವ ಆ, ಒಂದು ಯೋಜನೆಗಳು ಮಾಡ್ಯಾರ, ಅವಕ್ಕೆಲ್ಲ ಬರೀ ಹೆಸರು ಬದಲಾವಣೆ ಮಾಡಿ ನಾನೇ ಮಾಡ್ತಾ ಇದ್ದೀನಿ, ನಾನೇ ಈ ಯೋಜನೆ ತಂದೀನಿ ಅಂತ ಹೇಳ್ತಾ ಇದಾರ ನರೇಂದ್ರ ಮೋದಿ ಅವರೇ. ಇದು ಎಲ್ಲಾ ಸಾಮಾನ್ಯ ಜನರಿಗೆ ಗೊತ್ತದ, ನರೇಗಾ ಯಾರ್ ಮಾಡಿದ್ರು, ನರೇಗಾ ಯಾರಿಗೆ ಅದಕ್ ಅದ್ರದ್ದು ಆ ಅನುಕೂಲತೆ ಐತಿ, ಅದರಿಂದ ಬಡವರ ಹೊಟ್ಟೆ ಎಷ್ಟು ತುಂಬತೈತೆ ಅಂತ ಹೇಳಿ ಆ ಇವರು ಸಾಮಾನ್ಯ ಜನರಿಗೆ ಗೊತ್ತದ. ನೀವೇನ್ ಹೆಸರು ಚೇಂಜ್, ನಿಮ್ಮ ಕೆಲ್ಸಾನೇ ಬರೀ ಹೆಸರು ಚೇಂಜ್ ಮಾಡೋದು, ನೀವು ಯಾವುದೇ ತರ ಅಭಿವೃದ್ಧಿ ಕೆಲ್ಸಗಳು ಮಾಡ್ತಾ ಇಲ್ಲ. ಯಾವ ಅಚ್ಚೆ ದಿನ ಅಚ್ಚೆ ದಿನ ಅಂದ್ರಿ, ಎಲ್ಲದ ನಿಮ್ ಅಚ್ಚೆ ದಿನ? ಯಾವ ಅಚ್ಚೆ ದಿನ ಇಲ್ಲ. ಬ್ಲ್ಯಾಕ್ ಮನಿ ತರ್ತೀನಂದ್ರಿ, ಬ್ಲ್ಯಾಕ್ ಮನಿ ಇಲ್ಲ. ಎಲ್ಲಾರ ಅಕೌಂಟಿಗೆ ಹತ್ ಲಕ್ಷ ಹಾಕ್ತೀನಂದ್ರಿ, ಎಲ್ಲದಾವ್ ನಿಮ್ ಹತ್ ಲಕ್ಷ? ದಯವಿಟ್ಟು ಆ ಮೋದಿಜಿ ಅವ್ರಿಗೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಂದ್ರ, ಮಹಿಳೆಯರೇ ಮುಂದಿನ ದಿನಮಾನಗಳಲ್ಲಿ ನಿಮಗ್ ಮಹಿಳೆಯರೇ ತಕ್ಕ ಪಾಠ ಕಲಿಸ್ತೀವಿ. ಮುಂದಿನ ದಿನಮಾನಗಳಲ್ಲಿ ಮಹಿಳೆಯರಿಂದನೇ ನೀವು ತಕ್ಕ ಪಾಠ ಕಲಿಸ್ತೀರಿ. ಈ ಒಂದು ಹೆಸರು ಬದಲಾವಣೆ ಮಾಡೋ ಯೋಜನೆನ ಇಲ್ಲಿಗೆ ಕೈ ಬಿಡ್ರಿ. ಏನು ನಮ್ಮ ಕಾಂಗ್ರೆಸ್ ಆ ಇಂದಿರಾ ಗಾಂಧಿ ಅವರಿಂದಾನು ಏನು ನಮ್ಮ ಆ ಯೋಜನೆಗಳದಾವು ಅವೆಲ್ಲ ಮುಂದುವರಿಲಿ, ಅವೆಲ್ಲ ಬಡವರ ಪರ ದೀನ ದಲಿತರ ಪರ ಅದಾವಂತ ಈ ಒಂದು ಸಂದರ್ಭದಲ್ಲಿ ಹೇಳಿ, ಇದು ಇವತ್ತು ಮಹಿಳಾ ಕಾಂಗ್ರೆಸ್ ಇಂದ ನಾವು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇನ್ನೂ ಉಗ್ರವಾದ ಹೋರಾಟಗಳನ್ನ ನೀವೇನಾರೇ ಇದನ್ನ ಕೈ ಬಿಡ್ಲಿಲ್ಲ ಅಂದ್ರೆ ಇನ್ನೂ ಉಗ್ರವಾದ ಹೋರಾಟ ಇಡೀ ರಾಜ್ಯಾದ್ಯಂತ ಆಗ್ತೈತಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ. ನಾನು ಆರ್ತಿ ಶಾಪೂರ್, ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಜಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ವಿಜಯಪುರ.
ಪಕ್ಷದ ಮನಮೋಹನ್ ಸಿಂಗ್ ರವರು ಒಂದು ಸಾಮಾನ್ಯ ಬಡವರು, ಕಾರ್ಯ ಕಾರ್ಮಿಕರು, ಕಾರ್ಯಕರ್ತರಿಗೆ ಏನಪ್ಪಾ ಅಂದ್ರೆ ದಿನಗೂಲಿ ಒಂದು ವರ್ಷನಾಗ ನೂರು ದಿವಸ ಸಿಗಬೇಕೇ ಎನ್ನುವ ಒಂದು ಮಹತ್ವಾಕಾಂಕ್ಷೆಯ ಮತ್ತು ಜನರ ಒಂದು ಆಶಯವನ್ನ ಇವತ್ತಿನ ದಿವಸ ಈಡೇರಿಸಿದ್ರು. ಸಾಮಾನ್ಯ ಜನರು ಇವತ್ತು ಬಡವರು ಇವತ್ತಿನ ದಿವಸ ಆ ಊರಲ್ಲಿರುವ ಕಂಪೌಂಡ್ಗಳು, ಶಾಲೆಗಳು, ಇವತ್ತಿನ ರಸ್ತಾ, ರೋಡು, ನೀರು ಇವೆಲ್ಲಗಳನ್ನು ಇವತ್ತಿನ ಮೂಲಭೂತ ಸೌಕರ್ಯ ಏನಿತ್ತು ಅವೆಲ್ಲವೂ ಇವರಿಗೆ ಇವತ್ತು ಅವರಿಗೆ ಕಾರ್ಯಾಗಾರಕ್ಕೆ ಇದು ಸಿಗಬೇಕು, ಕೂಲಿನೂ ಸಿಗಬೇಕು ಹಾಗೂ ಇವತ್ತಿನ ಕೆಲಸನೂ ಆಗ್ಬೇಕು ಅನ್ನುವಂತ ಒಂದು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಅವರು ಮಾಡಿದ್ರು. ಅದನ್ನು ಇವತ್ತಿನ ದಿವಸ ಮೋದಿ ಸರ್ಕಾರ ಸಂಪೂರ್ಣವಾಗಿ ಹಾಳುಗೆಡವಿ ಇವತ್ತು ಬಡವರ, ದೀನದಲಿತರ, ಕಾರ್ಮಿಕರ ಇವತ್ತಿನ ಶ್ರೇಯ ಅಭಿವೃದ್ಧಿಗೆ ಇವತ್ತಿನ ಕಲ್ಲು ಹಾಕ್ಯದ. ಅಂತ ಯೋಜನೆಗಳು ಇವತ್ತಿನ ದಿವಸ ಮುಂದಿನ ದಿನಮಾನಗಳಲ್ಲಿ ಬಂದಲ್ಲೇ ಆದ್ರೆ ನಾವು ಇವತ್ತಿನ ದಿವಸ ಉಗ್ರವಾದ ಹೋರಾಟವನ್ನು ಇಡೀ ರಾಷ್ಟ್ರಾದ್ಯಂತ ಮತ್ತು ಇವತ್ತು ಜಿಲ್ಲೆಯಾದ್ಯಂತ ಮಾಡಿ ಆ ಒಂದು ಏನ ಒಂದು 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 ಸುಮಾರ ಏನು ಕಾಯ್ದೆ ತಂದಾರೆ ಜಿ ರಾಮ್ಜಿ, ಅದನ್ನು ಸಂಪೂರ್ಣವಾಗಿ ಇವತ್ತಿನ ದಿವಸ ಬ್ಯಾನ್ ಮಾಡ್ಲಿಕ್ಕೆ ನಾವೆಲ್ಲರೂ ಕಂಕಣ ಬಂದ್ರೆ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಾನು ವೈದ್ಯನಾಥ್ ಕರ್ಪೂರ್ ಮಾಡಿ, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ.
ನರೇಗಾವನ್ನು ಉಳಿಸ್ಬೇಕಂತ ಹೇಳಿ ಏನು ವಿಜಯಪುರ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನು ಕೇಂದ್ರ ಸರ್ಕಾರದ ವಿರುದ್ಧ ಹಮ್ಮಿಕೊಂಡಿದ್ದೇವೆ. ಇವತ್ತ ನಾವು ನೋಡ್ಬೇಕಂತಂದ್ರ ನಾವು ಕಷ್ಟದಿಂದ ಬಂದ ಪಕ್ಷದವರು. ಇವತ್ತ ಸ್ವಾತಂತ್ರ್ಯ ಕೊಡ್ಲಿಕ್ಕೆ ನಮ್ಮ ಭಾರತ ದೇಶದಲ್ಲಿ ಯಾವ್ದಾದ್ರು ಪಕ್ಷ ಇದ್ರ ಅದು ಕಾಂಗ್ರೆಸ್ ಪಕ್ಷದಿಂದ. ಕಷ್ಟವನ್ನು ಸಹಿಸಿ ನಾವು ಕಷ್ಟದಲ್ಲಿ ಇದ್ದವ್ರಿಗೆ ಒಂದು ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅನೇಕ ಒಂದು ಬಡವರ ಪರವಾಗಿರುವಂತ ಯೋಜನೆಗಳನ್ನ ತಂದಿದ್ರು ಕೂಡ ಅದನ್ನೆಲ್ಲ ಇವತ್ತ ಮೋದಿ ಸರ್ಕಾರ ಬಂದ್ಮೇಲೆ ಎಲ್ಲ ಹಾಳು ಮಾಡ್ತಾ ಇದೆ. ಇವತ್ತ ಬಡವರು ಸೂರ್ ಅನ್ಲಿ, ಅನ್ನ ಅನ್ಲಿ, ಆಮೇಲೆ ಬಟ್ಟೆ ಅನ್ಲಿ, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಂದಿರಾ ಗಾಂಧಿ ಹಿಡ್ಕೊಂಡು ಜವಾಹರ್ಲಾಲ್ ನೆಹರು ಅವ್ರನ್ನ ಹಿಡ್ಕೊಂಡು ಎಲ್ಲಾರು ತಂದಿದ್ದದ. ಆದ್ರೂ ಸಹಿತ ಇವತ್ತೇನು ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ ಏನ್ ಅದಾವಲ್ಲ, ಹೆಸರು ಬದಲಾವಣೆ ಮಾಡೋದ್ರೊಂದಿಗೆನೆ ಅವರು ಕಾಲ ಕಳೆದ್ರು ಬಿಜೆಪಿ ಅವರು. ಮತ್ತೆ ಈಗ ಸಹಿತ ಈಗ ನೋಡ್ರಿ, ತಳಮಟ್ಟದಿಂದ ಬಡವರು ಯಾವಾಗ್ಲೂ ಹಳ್ಳಿ ಒಳಗ ಕೂಲಿ ಕಾರ್ಮಿಕರು ದುಡಿತಕ್ಕಂತ ತಳದಿಂದ ಅದನ್ನ ಮೂಲವಾಗಿ ಅದನ್ನ ಕಿತ್ತು ಬೇರೆ ಸಮೇತ ಕಿತ್ತಬೇಕಂತ ಹೇಳಿ ಏನ್ ಇವ್ರು ಮೋದಿಯವ್ರ ಅಂದ್ರ ಬಡವ್ರದ್ ರೊಕ್ಕನೂ ಇವ್ರಿಗೆ ಸಾಲವಲ್ದು. ಅಷ್ಟು ಗತಿಗೆಟ್ಟು ನಿಂತಾರ ಇವತ್ತ ರೊಕ್ಕ ಮಾಡ್ಕೊಳ್ಳೋದ್ರೊಳಗ, ಬಡ ದೊಡ್ಡವ್ರಿಗೆಲ್ಲ ಹೆಲ್ಪ್ ಮಾಡೋದ್ರೊಳಗ. ಇವತ್ತು ಉದ್ಯಮಿಗಳಿಗೇನೆ ಹೆಲ್ಪ್ ಮಾಡ್ತಾರ ವಿನ ಬಡವ್ರಿಗೆ ಹೆಲ್ಪ್ ಮಾಡಾಕತ್ತಿಲ್ಲ ಅವರು. ಅದಕ್ಕೆ ಈ ಮನ್ರೇಗಾವನ್ನ ಉಳಿಸ್ಬೇಕಂತ ಹೇಳಿ ನಾವೆಲ್ಲ ಪ್ರೊಟೆಸ್ಟ್ ಮಾಡ್ತಾ ಇದ್ದೇವಿ. ಇವತ್ ನೋಡ್ರಿ, ಚಿನ್ನದ ರೇಟ್ ಇಳಿಸಿ ಇವತ್ತ ದಿನಗೂ ದಿನ ನಾವು ಉಣ್ಣು ಅನ್ನ ಮತ್ತು ಅಕ್ಕಿ ಬೇಳೆಗೆ ಇವತ್ತ ರೇಟನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಇಷ್ಟ್ರೊಳಗ ತಿಳ್ಕೊಬೇಕು, ಮೋದಿ ಅವರು ಬಡ ವಿರೋಧಿ ಅದಾರೋ ಇಲ್ಲೋ ಅನ್ನೋದು ನಾವೆಲ್ಲ ಇಷ್ಟ್ರೊಳಗ ತಿಳ್ಕೊಬೇಕು.
ಓಯ್ ಬೋಲೋ ಏ
ಅದಕ್ಕ ಈ ಏನು V B V B G Ramji ಏನ್ ತರಾಕತ್ತಾರಲ್ಲ ಯೋಜನೆ, ಆ ಯೋಜನೆ ಒಳಗ ಎಷ್ಟೊಂದು ಕೂಲಿ ಕೂಲಿ ಕಾರ್ಮಿಕರನ್ನ ಕಟ್ ಮಾಡತ್ತಾರ.
ಬೋಲೋ ಚಪ್ಪಲ್ ಕಡೋ. ಹಾ ಕಾಡೋ ಪೋಮೆ.
ಮೊದಲು ನಮ್ದು ಏನೈತಿ, ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಆ, ವೇತನ ಹೋಗ್ತಾ ಇತ್ತು, ಪಗಾರ ಹೋಗ್ತಾ ಇತ್ತು. ಕೂಲಿ ಕಾರ್ಮಿಕರ ವೇತನ ಇವತ್ತು ಗ್ರಾಮ ಪಂಚಾಯತಿಗಳಿಂದ ಹೋಗ್ಬಾರ್ದು, ಯಾವುದೇ ಒಂದು ದೊಡ್ಡ ಕಾಂಟ್ರಾಕ್ಟರ್ ಕಡೆಯಿಂದ ಅವರು ದಿನಗೂಲಿಯನ್ನ ಇಸ್ಕೋಬೇಕು ಅನ್ನೋ ಒಂದ ಪದ್ಧತಿ ಏನು ಇವತ್ತು ಇವರು ಹೊರತರ್ತಾರ. ಅವ್ರು ಎಷ್ಟು ಕೊಡ್ತಾರೋ ಎಷ್ಟು ಬಿಡ್ತಾರೋ. ಆಮೇಲೆ ಕೂಲಿ ಇವತ್ತು ತಕ್ಷಣವೇ ನಾವು ಅವ್ರಿಗೆ ಪಗಾರ ಕೊಡ್ತಾ ಇದ್ವಿ ಗ್ರಾಮ ಪಂಚಾಯತಿ ವತಿಯಿಂದ. ಅದನ್ನ ಸಹಿತ ಕಟ್ ಮಾಡಿ ಇವತ್ತು ಕಾಂಟ್ರಾಕ್ಟರ್ ಯಾವಾಗ ರೊಕ್ಕ ಕೊಡ್ತಾರ ಅವ್ರ ಕೂಲಿ ಅವಾಗೇ ಅವ್ರು ತಗೋಬೇಕು. ಬಡವರು ಅಷ್ಟುತನ ಇವ್ರು ಉಪವಾಸ ಇರ್ಬೇಕಂತಾರೋ ಹೆಂಗೋ. ಹಿಂಗಾಗಿ ನಾವು ಬಡವರ ಪರವಾಗಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದವ್ರು ಇವತ್ತೇನು ಮೋದಿ ಅವರ ವಿರುದ್ಧ, ಈ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಈ ಒಂದು ಯೋಜನೆಯನ್ನ ತೆಗಿಬೇಕು ಮಾಡ್ತಾ ಇದ್ದೇವೆ.
ಓಕೆ
ಇದು ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಈ ಒಂದು ಪ್ರೊಟೆಸ್ಟ್ ಮಾಡಿ ನಾವು ಬಡವರನ್ನು ಉಳಿಸೋ ಕೆಲಸ ಮಾಡ್ತಾ ಇದ್ದೇವೆ. ನನ್ನ ಹೆಸರು ಮಹಾದೇವಿ ಮಹಾದೇವಿ ಗೋಕಾಕ್, ಜಿಲ್ಲಾ ಉಪಾಧ್ಯಕ್ಷರು.
ಓಕೆ.
ಚಲೋ ಚಲೋ. ಪಕ್ಕ ಪಕ್ಕ.